M M News Kannada.
Sidlaghatta ವಿಧಾನಸಭಾ ಕ್ಷೇತ್ರದ ಚಿಲಕಲನೇರ್ಪು ಹೋಬಳಿಯ ಗಾಜಲವಾರಹಳ್ಳಿ ಹಾಗೂ ಬಶೆಟ್ಟಹಳ್ಳಿ ಹೋಬಳಿಯ ಯರಹಳ್ಳಿ ಗ್ರಾಮಗಳಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ನೂರ ಮೂವತ್ತ್ ಮೂರನೇ ಜಯಂತಿ ಆಚರಣೆ ಮಾಡಿದ ಜೈ ಭೀಮ್ ಯುವಕರು ಕೇಕ್ ಕತ್ತರಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು.
అందరూ పడాలి కదా.
ಬೋಧಿಸತ್ವ, ನಮ್ಮೆಲ್ಲರ ವಿಮೋಚನಕಾರ, ವಿಶ್ವಜ್ಞಾನಿ ಅಂತ ಕರೆಯಲ್ಪಡುವಂತಹ ಬಾಬಾ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ನೂರ ಮೂವತ್ತ ಮೂರನೇ ಜಯಂತಿಯ ಪ್ರಯುಕ್ತ ಇಲ್ಲಿ ಬಂದಿರುವಂತಹ ಎಲ್ಲರಿಗೂ ಮೊದಲಿಗೆ ನಾನು ನಮಸ್ಕರಿಸುತ್ತಾ, ಈ ಜಗತ್ತಿನಲ್ಲಿ ಈ ಅಸ್ಪೃಶ್ಯತೆ ಅನ್ನೋದು ಅಂತ, ಆ ಅಸ್ಪೃಶ್ಯತೆ ಅಂದ್ರೆ ಗೊತ್ತಲ್ವಾ? ನೀನು ಈ ಜಾತಿಯವನು, ನಾನು ಆ ಜಾತಿಯವನು, ನೀನು ನನ್ನನ್ನು ಮುಟ್ಟಬಾರ್ದು, ನಾನು ನಿನ್ನ ಮುಟ್ಟಬಾರ್ದು, ನೀನು ಆ ಅಲ್ಲಿ ನೀರು ಕುಡಿಬಾರ್ದು, ನೀನು ಇಲ್ಲಿ ನೀರು ಕುಡಿಬಾರ್ದು ಅಂತ ವ್ಯವಸ್ಥೆ ಇತ್ತು, ಹೌದಾ?
ಹೌದೌದು.
ಸೊ ಅಂತ ಅಂತಹ ಜಾತಿಯಲ್ಲಿ ನಮಗಿಂತ ನೂರ ಮೂವತ್ತ್ಮೂರು ವರ್ಷಗಳ ಹಿಂದೆ ಹುಟ್ಟಿದಂಥ ಬಾಬಾ ಸಾಹೇಬರು ಹಲವಾರು ಕಷ್ಟ ಕಾರ್ಪಣ್ಯಗಳನ್ನ ಎದುರಿಸಿ ನಮ್ಮನ್ನ ಇವತ್ತು ಏನ್ ಮಾಡಿದ್ದಾರೆ, ನಾವು ಎಲ್ಲಿ ಬೇಕಾದ್ರೂ ನೀರು ಕುಡಿಬೋದು, ಎಲ್ಲಿ ಬೇಕಾದ್ರೂ ಮನೆ ಕಟ್ಬೋದು, ಎಲ್ಲಿ ಬೇಕಾದ್ರೂ ಆಸ್ತಿ ಮಾಡ್ಬೋದು, ಯಾವ ವೆಹಿಕಲ್ ಆದ್ರೂ ತಗೋಬೋದು, ಇಷ್ಟೆಲ್ಲ ಅವಕಾಶ ಕೊಟ್ಟಿದ್ದಾರೆ. ಯಾರು ಕೊಟ್ಟಿದ್ದು? ನಾವು ಅಂಬೇಡ್ಕರ್ ಪೂಜೆ ಮಾಡ್ತೀರಾ? ಮಾಡಲ್ಲ. ನಾವ್ ಇವತ್ತಿಗೂ ಯಾರನ್ನ ಪೂಜೆ ಮಾಡ್ತೀವಿ ಅಂತ ಹೇಳಿದ್ರೆ ಗಂಗಮ್ಮನ, ಮಾರಮ್ಮನ. ನಮ್ಗೇನು ಕೊಟ್ಟಿಲ್ಲ ದೇವರು, ಆ ದೇವ್ರನ್ನ ಪೂಜೆ ಮಾಡ್ತೀವಿ, ಹೌದಾ? ಹೌದಾ ಇಲ್ವಾ? ಶುಕ್ರವಾರ ಆದ್ರೆ ಶನಿವಾರ ಪೂಜೆ ಮಾಡ್ತೀವಿ, ಶನಿವಾರ ಶನಿವಾರ ಪೂಜೆ, ಶುಕ್ರವಾರ ವರಲಕ್ಷ್ಮಿ ಪೂಜೆ ಮಾಡ್ತೀವಿ, ಹೌದಾ? ಬಟ್ ಎಲ್ಲ ಕೊಟ್ಟಿದ್ದಾರೆ. ಇವತ್ತು ಈ ದೇಶದಲ್ಲಿ ನಾವು ಈ ಊರಲ್ಲಿ ಓಡಾಡ್ಬೇಕಾದ್ರೆ ಬೀದಿಯಲ್ಲಿ ಓಡಾಡ್ತಾ ಇದೀವಲ್ಲ, ಬೀದಿಯಲ್ಲಿ ಕೂಡ ಬಿಡ್ತಾ ಇರ್ಲಿಲ್ಲ. ನಾವು ಬೀದಿಯಲ್ಲಿ ಓಡಬೇಕಾದ್ರೆ ನಮ್ಮ ಮೂತಿಗೆ ಒಂದು ಚಂಬು ಕಟ್ಕೊಂಡು, ಹಿಂದೆ ಪತ್ತೆ ಕಟ್ಕೊಂಡು, ಕೈಯಲ್ಲಿ ಒಂದು ಗಂಟೆ ಅಲ್ಲಾಡ್ಸ್ಕೊಂಡು ಹೋಗ್ಬೇಕಾಗಿತ್ತು. ಅದು ಮಧ್ಯಾಹ್ನದ ಹೊತ್ತು ಹೋಗ್ಬೇಕಾಗಿತ್ತು. ಯಾಕೆ ಹೇಳಿ? ನಮ್ಮ ನಮ್ಮ ನೆರಳು ಕೂಡ ಪಕ್ಕಕ್ಕೆ ಬೀಳದೆ ಅಂತ ಪರಿಸ್ಥಿತಿ, ಅಂತ ಅನಿಷ್ಟ ಪದ್ಧತಿಯಲ್ಲಿ ಇದ್ವಿ ನಾವು ಅವತ್ತು. ಆವತ್ತಿನ ಆ ಪರಿಸ್ಥಿತಿಯಿಂದ ನಮ್ಮನ್ನ ಇವತ್ತು ಸ್ವತಂತ್ರವಾಗಿ ನಾವು ಎಲ್ಲಿ ಬೇಕಾದ್ರೂ ಹೋರಾಟ ಓಡಾಡ್ಬೋದು. ಯಾವ ದೇಶ, ಈ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಇರ್ಬೋದು, ಇರ್ಬೋದಾ ಇಲ್ವಾ?
ಇರ್ಬೋದು.
ಯಾರಾದ್ರೂ ನಿಮ್ಮ ನಿಮ್ಮ ಪರ್ಪಟ್ಟಿಗೆ ಹೋದ್ರೆ ಯಾಕೆ ಇಲ್ಲಿ ಬಂದಿದೆ ಅಂತ ಕೇಳ್ತಾರ? ಯಾಕೆ ಕುತ್ಕೊಳ್ಳಪ್ಪ ಅಂತಾರೆ. ಯಾಕೆ ಹೇಳಿ? ಮೊದಲೆಲ್ಲ ಏನ್ ಮಾಡ್ತಾ ಇದ್ರು ಆಗ ನೂರ ಮೂವತ್ಮೂರು ವರ್ಷಗಳಿಂದ? ಏ ಯಾವ ನೀನು, ಯಾವ ಊರವನು ಅಂತ ಕೇಳ್ತಾ ಇದ್ರು. ಯಾಕೆ ಹೇಳಿ? ಅವಾಗ ಯಾರಿದ್ರು ಊರ್ನಲ್ಲಿ? ಯಾರು ಇರ್ತಾ ಇದ್ರು? ಯಜಮಾನ್ರು ಯಾರು ಇರ್ತಾ ಇದ್ರು? ಬ್ರಾಹ್ಮಿನ್ಸ್, ಪುರೋಹಿತ ವರ್ಗಗಳು ನಮಗೆ ಅಂಬೇಡ್ಕರ್ ಒಬ್ರು ಓದಿದ್ರಿಂದ ನಾವೆಲ್ಲ ಇಷ್ಟು ಸರ್ವೈವ್ ಆಗಿದೀವಿ. ಇವತ್ತು ನಾವು ಇಷ್ಟು ಜನ ಓದ್ಕೊಂಡಿದೀವಿ, ಏನು ಮಾಡಕ್ಕಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅಂಬೇಡ್ಕರ್ ಅವರು ಓದಿದ್ ಅವ್ರು ಓದಿದ್ದು ಏನ್ ಯಾತಕ್ಕೋಸ್ಕರ ಅಂದ್ರೆ ಅವ್ರಿಗೋಸ್ಕರ ಅಲ್ಲ. ನಾನು ಇಡೀ ಸಮಾಜ ಆಗ್ಲೇ ನಮ್ಮ ಹುಡುಗ ಹೇಳ್ತಿದ್ನಲ್ಲ, ಅವರು ಲಂಡನ್ ಅಲ್ಲಿ ಓದ್ಬೇಕಾದ್ರೆ ಒಂದು ಟೆಲಿಗ್ರಾಮ್ ಬರುತ್ತೆ, ಅವ್ರ ಹೆಂಡತಿ ಒಂದು ಲೆಟರ್ ಕಳ್ಸಿರ್ತಾರೆ. ಏನಂತ ಹೇಳಿದ್ರೆ, ನಿನ್ನ ಎರಡನೇ ಮಗ ಗಂಗಾಧರ ಗಂಗಾಧರ ಅನ್ನೋನು ಸತ್ತೋಗಿದ್ದಾನೆ. ಏನ್ರಿಂದ ಗೊತ್ತಾ? ಏನ್ರಿಂದ ಅಂತ ಗೊತ್ತಾ? ಏನಿಂದ್ರಿಂದ ಅಂತ? ಅವನಿಗೆ ಆ ತಾಯಿ ರಮಾಬಾಯಿ ಹಾಲು ಕೊಡ್ಲಿಕ್ಕೆ, ಆ ಹಾಲು ಉತ್ಪನ್ನ ಹೆಂಗಾಗುತ್ತೆ ಹೇಳಿ? ಒಂದ್ ತಾಯಿ ಆ ಊಟ, ಒಳ್ಳೆ ಊಟ ತಿಂದ್ರೆ ತಾನೇ ಮಗುಗೆ ಹಾಲು ಕೊಡಕ್ ಬರುತ್ತೆ. ಒಳ್ಳೆ ಊಟ ತಿಂದಿರ ಅವನಿಗೆ ಹಾಲು ಕೊಡಕ್ ಆಗ್ದಿರ ಆ ಮಗು ಏನಾಗ್ತದೆ? ಅನಾರೋಗ್ಯಕ್ಕೆ ತುತ್ತಾಗಿ ಸತ್ತೋಗ್ತದೆ. ಯಾಕೆ ಒಬ್ಬ ವ್ಯಕ್ತಿ ತನ್ನ ಹೆಂಡತಿಗೆ ಊಟ ಕಡ್ದಿರ ಅಂತ ಪರಿಸ್ಥಿತಿಯಿಂದ ನಮ್ಮನ್ನು ಇವತ್ತು ಈ ಪರಿಸ್ಥಿತಿಗೆ ತಂದಿದ್ದಾರೆ. ಆ ಆ ತರದಿಂದಾಗಿ ಆ ಮಗು ಸತ್ತೋಗ್ತದೆ. ಆ ಆಕೆ ಲೆಟರ್ ಬರೀತಾರೆ, ನೋಡಿ ಬಾಬಾ ಸಾಹೇಬ್ರೆ, ನಿಮ್ಮ ಮಗು ಸತ್ತೋಗಿದ್ದಾನೆ, ಮಗ ಸತ್ತೋಗಿದ್ದಾನೆ, ದಯವಿಟ್ಟು ನೀವು ಬನ್ನಿ ಬನ್ನಿ ಅಂತ ಬರ್ದಿರ್ತಾರ? ಬನ್ನಿ ಅಂತ ಬರ್ದಿರಲ್ಲ. ನೀವು ಚಿಂತೆ ಬೀಳ್ಬೇಡಿ, ನೀವು ನಾ ನನ್ನ ಮಗ ಸತ್ತೋಗಿದ್ದಾನೆ ಅಂತೇಳಿ ಚಿಂತೆ ಬೀಳ್ಬೇಡಿ. ನಿಮ್ಮ ಮಹತ್ ಕಾರ್ಯ ಏನಿದೆ, ನಾನು ನಿನ್ ಮಗನಿಗೆ ಏನ್ ಮಾಡ್ಬೇಕು ಅದನ್ನೆಲ್ಲ ನಾನು ಮಾಡ್ತೀನಿ, ನೀನ್ ದಯವಿಟ್ಟು ನೀವು ಹಿಂದೆ ಬರಬೇಡಿ. ಯಾಕಂದ್ರೆ ನೀನು ಆ ಹಾಕೊಂಡಿರೋಂಥ ಯೋಚನೆ ಹಿಂದೆ ಈ ದೇಶದ ಬಹುಸಂಖ್ಯಾತರು ಏನಿದ್ದೀರಿ, ಈ ದೇಶದಲ್ಲಿ ಲಕ್ಷಾಂತರ ಮಕ್ಕಳು ಇವತ್ತು ಆಹಾರ ಇಲ್ಲದೆ, ಊಟ ಇಲ್ಲದೆ, ಆ ತಾಯಿ ಎದೆ ಹಾಲು ಸಿಗದೆ ಸಾಯ್ತಾ ಇದ್ದಾರೆ. ಅವರನ್ನ ಕಾಪಾಡೋಂಥ ಜವಾಬ್ದಾರಿ ನಿಮ್ಮ ಮೇಲಿದೆ. ನಿಮ್ಮ ಮಗು ಒಂದು ಮಗನಿಗೋಸ್ಕರ ನೀವು ಹಿಂದೆ ಬರಬೇಡಿ, ಅಲ್ಲೇ ಇದ್ದು ಓದ್ಕೊಂಡು ಬಂದು ಈ ದೇಶದಲ್ಲಿರುವಂಥ ಎಲ್ಲಾ ಮಕ್ಕಳಿಗೂ ಶಿಕ್ಷಣ ಸಿಗ್ಬೇಕು, ಆರೋಗ್ಯ ಸಿಗ್ಬೇಕು, ಮನೆ ಸಿಗ್ಬೇಕು, ಆಸ್ತಿ ಸಿಗ್ಬೇಕು ಅಂತ ಹೇಳಿ ಆ ಕಣ್ಣೀರಿಂದ ಅದನ್ನ ಓದ್ದಂತವ್ರು ಬಾಬಾ ಸಾಹೇಬರು ಕಣ್ಣೀರು ಒರೆಸ್ಕೊಂಡು ಅಳ್ತಾ ಇರ್ಬೇಕಾದ್ರೆ ಅವಾಗ ಪಕ್ಕದಲ್ಲಿ ಓದ್ತಾ ಇದ್ದಂತವ್ರು ಕೇಳ್ತಾರೆ, ಯಾಕಪ್ಪ ಹಂಗ ಅಳ್ತಾ ಇದೀಯ ಅಂತ. ಅವಾಗ ಅದನ್ನ ಹೇಳ್ತಾರೆ.